ಆನೆ ದಾಳಿಗೆ ಕೃಷಿಕ ಬಲಿ, ಶಾಸಕ ಡಾಕ್ಟರ್ ಮಂತರ್ ಗೌಡ ಭೇಟಿ. ಕೃಷಿ ಕಾರ್ಯಕ್ಕೆ ತಮ್ಮ ಜಮೀನಿಗೆ ತೆರಳಿದ್ದ ಸಂದರ್ಭದಲ್ಲಿ ದುರದೃಷ್ಟವಶಾತ್ ಆನೆ ದಾಳಿಗೆ ಬಲಿಯಾದ ಗಣಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಂಗಯ್ಯನಪುರದ ಪೊನ್ನಪ್ಪ ಅವರ ನಿವಾಸಕ್ಕೆ ಮಾನ್ಯ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಭೇಟಿ ನೀಡಿ ಕುಟುಂಬದ ಸದಸ್ಯರುಗಳಿಗೆ ಸಾಂತ್ವನ ಹೇಳಿದರು. ಸರ್ಕಾರದ ವತಿಯಿಂದ ವಿತರಣೆ ಮಾಡಲಾಗುವ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರದ ಚೆಕ್ ಕುಟುಂಬದ ಸದಸ್ಯರಿಗೆ ಹಸ್ತಾಂತರಿಸಿದರು.
ಅಲ್ಲಿ ಬೆಳ್ಳೂರಿಗೆ ಹೋದ್ರಾ? ಇಲ್ಲಿ ಮೇನ್ ರೋಡಲ್ಲೇ
ಸ್ವಲ್ಪ ಒಳಗಡೆ ಹೋಗ್ಬೇಕು, ಒಳಗಡೆ ಒಳಗಡೆ.
ನಿಮ್ ಮದುವೆ ಆಗಿದಮ್ಮ? ನಿಮ್ ಯಾವ ಊರಿಗೆ ಕೊಟ್ಟಿದ್ದೀರಾ ನೀವು? ಅಲ್ಲಿ ಕೊಟ್ಟಿದ್ದೀರಾ? ನೀವು ಹಾಕ್ಬೋದಾ? ನೀವು ಗೊರೂರು ಕೊಟ್ಟಿದ್ದೀರಾ? ಅಲ್ಲಿ ಜಮೀನ್ ಇದೆ ಅಲ್ಲೂನು? ಮತ್ತೆ ಕೆಲಸ ಮಾಡ್ಕೊಂಡಿದ್ರಿ. ಇದನ್ ಬಿಟ್ಟು ಅಲ್ಲಿಗೆ ಹೋಗಿದ್ರಿ. ಇವ್ರು ನಿಮ್ ಜೊತೆ ಬರ್ತಿರ್ಲಿಲ್ವಾ?
ಬರ್ತಾ ಹೋಗ್ತಾ ಇದ್ರು.
ಹಾ. ಅಲ್ಲ, ಎರಡ್ ದಿವಸ ಫೋನ್ ಸಿಕ್ಲಿಲ್ಲ ಅಂತ ನಿಮ್ಗೆ ಗೊತ್ತಾಗ್ಲಿಲ್ವಾ? ಆ ಮಟ್ಟಕ್ಕೂ ಕಾಂಟ್ಯಾಕ್ಟ್ ಇಲ್ಲ. ಕಳ್ತನಕ್ಕೆ ನೀವೇ ಸೇರ್ಕೊಂಡಿದ್ದೀರಾ. ಈಗ ನನ್ ಜನಕ್ಕೂ ರಕ್ಷಣೆ ಕೊಡ್ತಾ ಇಲ್ಲ ಅಂತಂದ್ರೆ ಅರಣ್ಯ ಯಾಕೆ ನಿಮ್ ಕೈಲಿ ಇರ್ಬೇಕು? ನೀವು ಇಡೀ ಬೇಲಿ ನಿಮಗೆ ಬೇಕು. ನೀವು ಹತ್ತು ಎಕರೆ ಎಲ್ಲ ನೂರ ಎಕರೆ ಬೇಕು ಅಂತೀರಾ. ಎಲ್ಲಾನು ಮಾಡಿ. ಇಲ್ಲ, ಇದು ಪ್ಲಾಸ್ಟಿಕ್ ಅಲ್ಲ ಗೋಪಾಲ್.
ಸಣ್ಣ ಸಣ್ಣ ಪ್ಯಾಚ್ಗಳು ಸರ್.
ಅಲ್ಲಪ್ಪ, ಈಗ ಫ್ರಿಂಜ್ ಇದ್ದೇ ಇರ್ತದೆ. ಈಗ ಎಲ್ಲಾ ಕಡೆ ಫ್ರಿಂಜ್ ಇದೆ ಅಂದ್ರ
ಸರ್, ಇಮಿಡಿಯೇಟ್ ಆಗಿ ಅದೊಂಚೂರು ಆನೆ ಇತ್ತು ಸರ್ ಒಂಚೂರು.
ಅದನ್ನ ಮಾಡಿ. ಆಮೇಲೆ ಏನೇ ಯಾರೋ ನೀವು ಊರವ್ರು ಹೇಳೋರಂತೆ ಅದು ಚೆನ್ನಾಗೈತೆ ಆನೆ ಏನು ಮಾಡಲ್ಲ ಅಂತ. ಅವೆಲ್ಲ ಯಾವ ಇಲ್ಲ, ಆಯ್ತಾಯ್ತಾ? ಆ ಆ- ಆನೆನ ಟ್ರಾನ್ಸ್ಲೋಕೇಟ್ ಮಾಡ್ಲಿಲ್ಲ ಅಂತಂದ್ರೆ ನೀವಿರಿ, ಇಲ್ಲ ಅಂದ್ರೆ ಆನೆ ಇರಿ, ಎರಡರಲ್ಲಿ ಒಂದು. ನಾನೀಗ ಅಳಕ್ ಹೋಗ್ಬೇಡಮ್ಮ.
ಸಮಾಧಾನ ಮಾಡ್ಕೊಡಮ್ಮ.
ಸಮಾಧಾನ ಮಾಡಮ್ಮ ಈಗ.
ಮಕ್ಕಳ ಲೈಫ್ ಸ್ವಲ್ಪ ಚೆನ್ನಾಗಿ ಕಾಪಾಡ್ಕೊಳ್ಳಿ.
ಆಮೇಲೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕೇಳಿ ಕೇಳಿ.
ಇದನ್ನ ಇದನ್ನ ನಾನು ನಿಮ್ ಮಕ್ಳಿಗೆ ಕೇಳ್ತಾ ಇದ್ದೀವಿ, ದಯವಿಟ್ಟು ಬೇರೆ ರೀತಿಲಿ ಹೆಚ್ಚಾಡಕ್ ಹೋಗ್ಬೇಡಿ. ತಾಳ್ಮೆಯಲ್ಲಿ ಯಾ ಯಾರಿಗೆ ಅನುಕೂಲ ಆಗುತ್ತೆ, ಹೆಂಗ್ ಅನುಕೂಲ ಆಗುತ್ತೆ ಉಪಯೋಗಿಸ್ಕೊಳ್ಳಿ.
ಚೆನ್ನಾಗಿ ಉಪಯೋಗಿಸಿದೆ.
ಚೆನ್ನಾಗಿ ಒಳ್ಳೆ ರೀತಿಲಿ ಉಪಯೋಗಿಸ್ಕೊಳ್ಳಿ, ಆದಾಯ ಬರಂಗ್ ಮಾಡಿಸ್ಕೊಳ್ಳಿ. ಅಲ್ಲ, ಅವನೇ ಅವನಲ್ಲ ಇಲ್ಲಿ. ಆಯ್ತೇನಪ್ಪ? ಹೆಸರೇನಮ್ಮ? ಮಲ್ಲಿಗೆ.
ಈ ಸಂದರ್ಭದಲ್ಲಿ ಸೋಮವಾರಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಬಿಬಿ ಸತೀಶ್, ಸ್ಥಳೀಯ ಮುಖಂಡ, ನಿವಾಸಿಗಳು ಮತ್ತಿತರರು ಉಪಸ್ಥಿತರಿದ್ದರು.